ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A2 darshan ಜಾಮೀನು ಅರ್ಜಿ ವಿಚಾರಣೆ ನಡೆಯಿತು. ಅರ್ಜಿ ವಿಚಾರಣೆ ನಡೆಸಿದ ಸೆಷನ್ಸ್ ಕೋರ್ಟ್ ಸೆಪ್ಟೆಂಬರ್ 27ಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿತು. ಆಕ್ಷೇಪಣೆ ಸಲ್ಲಿಸಲು ಎಸ್ಪಿಪಿ ಕಾಲಾವಕಾಶ ಕೋರಿದ ಹಿನ್ನೆಲೆ ಸೆಪ್ಟೆಂಬರ್ 27ಕ್ಕೆ ಅರ್ಜಿ ಮುಂದೂಡಿಕೆ ಆಗಿದೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದ darshan ಡ್ರೈವರ್ ಲಕ್ಷ್ಮಣ್ ಮತ್ತು darshan ಮ್ಯಾನೇಜರ್ ನಾಗರಾಜು ಕೂಡ ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅರ್ಜಿಗಳು ವಿಚಾರಣೆಗೆ ಬರಬೇಕಿದೆ.
darshan ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗ್ತಿದ್ದ ಹಾಗೆ ಆತ ಬಳ್ಳಾರಿಯಲ್ಲಿ ವಿಜಯಲಕ್ಷ್ಮಿ ಜೈಲಿಗೆ ಭೇಟಿ ಕೊಟ್ಟರು. ಜಾಮೀನು ಅರ್ಜಿ ವಿಚಾರಣೆ ಹಾಗೂ ಕೋರ್ಟ್ನಲ್ಲಿ ಆಗಿರುವ ಬೆಳವಣಿಗೆಯನ್ನ darshanಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮೂವರು ಆರೋಪಿಗಳಿಗೆ ಜಾಮೀನು ಮಂಜೂರು ಆಗಿರುವ ವಿಚಾರವನ್ನು ಕೂಡ ವಿಜಯಲಕ್ಷ್ಮಿ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ವಿಜಯಲಕ್ಷ್ಮಿಗೆ ಸುಶಾಂತ್ ನಾಯ್ಡು ಹಾಗೂ ಆಪ್ತ ಹೇಮಂತ್ ಸಾಥ್ ಕೊಟ್ಟಿದ್ದಾರೆ.
ಚಿತ್ರದುರ್ಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ A1 Pavithra Gowda ಕೋರಿದ್ದ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯಿತು. ವಿಚಾರಣೆ ನಡೆಸಿದ ಸೆಷನ್ಸ್ ಕೋರ್ಟ್ ನ್ಯಾಯಾಧೀಶರು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಆಕ್ಷೇಪಣೆ ಸಲ್ಲಿಸಲು ಸಮಯದ ಅವಕಾಶವನ್ನ ನೀಡಿದರು. ಹೀಗಾಗಿ pavithra gowda ಜಾಮೀನು ಅರ್ಜಿಯನ್ನ ಸೆಪ್ಟೆಂಬರ್ 25ಕ್ಕೆ ಮುಂದೂಡಿಕೆ ಮಾಡಲಾಯಿತು. ಈ ಹಿಂದೆ ಪ್ರಕರಣದಲ್ಲಿ ನನ್ನ ಪಾತ್ರವೇ ಇಲ್ಲ ಎಂಬಂತೆ ಉಲ್ಲೇಖಿಸಿ ಜಾಮೀನು ಕೋರಿ pavithra gowda ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ಲು. ಆದರೆ ಅರ್ಜಿಯನ್ನ ಕೋರ್ಟ್ ವಜಾಗೊಳಿಸಿತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A15, A16 ಹಾಗೂ A17 ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ರೂ ಇವತ್ತು ಬಿಡುಗಡೆ ಇಲ್ಲ. ತುಮಕೂರು ಜಿಲ್ಲಾ ಕಾರಾಗೃಹದಲ್ಲಿರುವ ಮೂವರು ಆರೋಪಿಗಳಿಗೆ ಕೋರ್ಟ್ ಜಾಮೀನು ನೀಡಿದೆ. ಆದರೆ ಜೈಲಾಧಿಕಾರಿಗೆ ಕೋರ್ಟ್ ಆದೇಶ ಪ್ರತಿ ತಲುಪದ ಹಿನ್ನೆಲೆ ಇವತ್ತು ಬಿಡುಗಡೆ ಇಲ್ಲ. ಹೀಗಾಗಿ ಮೂವರು ಆರೋಪಿಗಳು ಜೈಲಿನಿಂದ ಹೊರಬರಲಾಗಲಿಲ್ಲ.
ತಿರುಪತಿ ಲಡ್ಡುವಿನ ವಿವಾದಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡೋಣ. ತಿರುಪತಿ ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಿ ಕಲಬೆರಕೆ ಮಾಡಿದ್ದ ಹಿನ್ನೆಲೆಯಲ್ಲಿ ಹೋಮ ಹವನವನ್ನು ಮಾಡಲಾಗಿದೆ. ತಿಮ್ಮಪ್ಪನ ಭಕ್ತರಲ್ಲಿ ನಂಬಿಕೆ ಮೂಡಿಸುವ ಸಲುವಾಗಿ ಹೋಮ ನೆರವೇರಿಸಲಾಗಿದ್ದು, ಬೆಳಗ್ಗೆ 6 ಗಂಟೆಗೆ ಬಂಗಾರ ಬಾವಿ ಯಾಗಶಾಲೆಯಲ್ಲಿ ಶಾಂತಿ ಹೋಮ ಮಾಡಲಾಯಿತು. ಆ ಬಳಿಕ ವಾಸ್ತು ಹೋಮವನ್ನ ನೆರವೇರಿಸಲಾಗಿದೆ. ಆಗಮ ಶಾಸ್ತ್ರಜ್ಞರ ಸಲಹೆಯ ಮೇರೆಗೆ 3 ಹೋಮಕುಂಡಗಳಲ್ಲಿ ಶಾಂತಿ ಹೋಮವನ್ನ ನಡೆಸಲಾಗಿದೆ. ಹೋಮ ಹವನ ಮುಗಿಸಿದ ಬಳಿಕ ಅನ್ನಪ್ರಸಾದ ಲಡ್ಡು ತಯಾರಿಕಾ ಕೇಂದ್ರ ಹಾಗೂ ಗೋದಾಮಿಗೂ ಸಂಪ್ರೋಕ್ಷಣೆ ಮಾಡಲಾಯಿತು. ದೇವಸ್ಥಾನಕ್ಕೆ ಕೆಲವು ಸಮಯ ಭಕ್ತರನ್ನ ನಿರ್ಬಂಧ ಮಾಡಿ ಪ್ರೋಕ್ಷಣಾ ಕಾರ್ಯ ಮಾಡಿದ ಬಳಿಕ ಅರ್ಚಕರನ್ನ ಜೋಡಿ ಆನೆ ಜೊತೆಗೆ ಅರ್ಚಕರನ್ನ ಬೀಳ್ಕೊಡಲಾಗಿದೆ. ಇನ್ನು ಮುಂದೆ ಸಮಸ್ಯೆ ಇಲ್ಲ ಅಂತ ಹೇಳಲಾಗ್ತಿದೆ.
ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆಯಾದ ಹಿನ್ನೆಲೆ ತಿರುಪತಿಯಲ್ಲಿ ಶುದ್ಧೀಕರಣ ಕಾರ್ಯ ನಡೆಸಲಾಯಿತು. ಶುದ್ಧೀಕರಣದ ಬಳಿಕ ಪ್ರಸಾದ ವಿತರಣಾ ಕೌಂಟರ್ ಹಾಗೂ ಲಡ್ಡು ಸಂಗ್ರಹ ಮಾಡಿದ ಗೋದಾಮಿನಲ್ಲಿ ಪಂಚಗವ್ಯ ಪ್ರೋಕ್ಷಣೆ ಮಾಡಲಾಗಿದೆ. ಪ್ರೋಕ್ಷಣೆ ಮೂಲಕ ಇಡೀ ತಿರುಮಲವನ್ನ ಶುದ್ಧಿ ಕಾರ್ಯ ಮಾಡಲಾಗಿದೆ. ಪ್ರತಿಯೊಂದು ಕೌಂಟರ್ಗಳಿಗೂ ಹೋಗಿ ಅರ್ಚಕರು ಪ್ರೋಕ್ಷಣೆ ಮಾಡಿದ್ದಾರೆ.
ಎಲ್ಲ ಚೆನ್ನಾಗಿರತ್ತೆ ಲಡ್ಡು, ಯಾಕಂದರೆ ಪಂಚಗವ್ಯ ಎಲ್ಲ ಶುದ್ಧಿ ಆಗಿದೆ ಎಲ್ಲ ದೇವ್ರ ಇದರಲ್ಲಿ. ಸೊ ಇನ್ಮೇಲೆ ಲಡ್ಡು ಚೆನ್ನಾಗಿದೆ, ಯಾಕಂದರೆ ಬಿಫೋರ್ ಲಾಸ್ಟ್ ಇಯರ್ ನಾವು ಬಂದಿದ್ವಿ ಇಲ್ಲಿ, ಆ ಟೇಸ್ಟೇ ಬೇರೆ. ಇವಾಗ ಬೆಳಗ್ಗೆ ಕೊಟ್ಟರು ಪ್ರಸಾದ ಚೆನ್ನಾಗಿತ್ತು. ಮತ್ತು ಇನ್ನೊಂದು ಅದಕ್ಕೆ ಇದು ಅನಿಮಲ್ ಫ್ಯಾಟ್ ಯೂಸ್ ಮಾಡ್ತಾಯಿದ್ರು, ನಂದಿನಿ ಯೂಸ್ ಮಾಡ್ತಾ ಇಲ್ಲ. ನಮ್ಗೆ ಗೀ ಸ್ಮೆಲ್ಲಲ್ಲೇ ಗೊತ್ತಾಗ್ತಾ ಇತ್ತು. ಇವಾಗ ಇನ್ಮೇಲೆ ಚೆನ್ನಾಗಿರತ್ತೆ ಅಂತ ಅನ್ಕೋತೀವಿ. ಎಲ್ಲ ಶುದ್ಧಿ ಆಗಿದೆ, ಎಲ್ಲ ಟೇಸ್ಟ್ ಚೇಂಜ್ ಆಯಿತು. ನಾವು ಅದೇ ಅನ್ಕೊಂಡು, ನಾವು ಚಿಕ್ಕ ವಯಸ್ಸಲ್ಲಿ ತಿಂದಾಗ ಒಂದು ಟೇಸ್ಟ್ ಇತ್ತು, ಇವಾಗ ಒಂದು 10 ಇಯರ್ಸು 5 ಇಯರ್ಸ್ ಆ ಥರ ಇಂದ ಒಂದೊಂದು ಟೇಸ್ಟ್ ಚೇಂಜ್ ಆಗಿತ್ತು. ಹಂಗಾಗಿ ನಮಗೆ ಡೌಟ್ ಬಂತು, ಏನೋ ಮಿಕ್ಸ್ ಆಗ್ತಾ ಇದೆ ಅಂತ. ಬಟ್ ಇದೆ ಅಂತ ನಮಗೆ ಗೊತ್ತಿಲ್ಲ. ಇನ್ನು ಇದು ಇವಾಗ ಇಷ್ಟೆಲ್ಲ ಲ್ಯಾಬ್ ಟೆಸ್ಟಿಂದ ಎಲ್ಲ ಗೊತ್ತಾಯ್ತಲ್ಲ ಇವ್ರು ಏನೇನು ಮಾಡಿದಾರೋ ಅಂತ. ಅದಕ್ಕೆ ಇನ್ಮೇಲೆ ಚೆನ್ನಾಗಿರತ್ತೆ ಅಂತ ನಾವು ಭಾವಿಸ್ತೀವಿ.
ನಮ್ಮ ವೇದದಲ್ಲಿ ಹೇಳುತ್ತೆ ಕೂಷ್ಮಾಂಡಾದಿ ಪ್ರಾಯಶ್ಚಿತ್ತ ಪಂಚಗವ್ಯ ಅಂತ. ಮನುಷ್ಯ ಗೊತ್ತಿದ್ದು ಗೊತ್ತಿಲ್ಲದೆ ಆ ಒಂದು ಏನೇ ದುಷ್ಕೃತ್ಯಗಳು ಮಾಡಿದ್ರು ಸಹಿತ ಅದನ್ನ ನಾವು ಪ್ರಾಯಶ್ಚಿತ್ತವಾಗಿ ಒಂದು ಹೋಮಗಳನ್ನು ಮಾಡೋದ್ರಿಂದ ಮತ್ತು ಪಂಚಗವ್ಯ ಆ ಗೋವಿನಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಹಾಲು, ಮೊಸರು, ತುಪ್ಪ, ಗೋಮಯ, ಗೋಮೂತ್ರ ಪಂಚಗವ್ಯಗಳಿಂದ ಮತ್ತು ದರ್ಬೆಯ ನೀರಿನಿಂದ ಪವಿತ್ರವಾಗಿರುತ್ತೆ. ಅದಕ್ಕೂ ಇನ್ನೊಂದು ಏನಂತ ಹೇಳಿದ್ರೆ ಈ ಭೂಲೋಕದ ವೈಕುಂಠ ಅಂತ ಹೇಳ್ತೇವೆ. ಯಾವುದು ನಮ್ಮ ಈ ಒಂದು ತಿರುಮಲ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿ ಯಾರು ವಿಷ ತಗೊಂಬಂದ್ರು ಸಹಿತ ಆ ಭಗವಂತನ ವೀಕ್ಷಣೆ ಬಿದ್ದ ಕೂಡಲೇ ಪ್ರಸಾದವಾಗುತ್ತೆ.
ದೇಶದಾದ್ಯಂತ ತೀವ್ರ ವಿವಾದವನ್ನ ಸೃಷ್ಟಿ ಮಾಡಿರುವಂತಹ ತಿರುಪತಿ ಲಡ್ಡು ವಿವಾದ ಇದೀಗ ಸುಪ್ರೀಂ ಕೋರ್ಟ್ ಅಂಗಳವನ್ನು ಪ್ರವೇಶಿಸಿದೆ. ಕೋಟ್ಯಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿರುವಂತಹ ಹಿನ್ನೆಲೆಯಲ್ಲಿ ತಿರುಪತಿ ಲಡ್ಡು ಪ್ರಕರಣವನ್ನ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಬಿಜೆಪಿ ರಾಜ್ಯಸಭಾ ಸದಸ್ಯ ಸುಬ್ರಹ್ಮಣ್ಯ ಸ್ವಾಮಿ ಅವರ ಲಡ್ಡು ವಿವಾದವನ್ನ ತನಿಖೆಯನ್ನು ನಡೆಸಲು ಕೋರ್ಟ್ಗೆ ಮನವಿಯನ್ನ ಮಾಡಿದ್ದಾರೆ.
ತಿರುಪತಿ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ವಿವಾದದ ಬಳಿಕ ರಾಜ್ಯ ಸರ್ಕಾರ ಅಲರ್ಟ್ ಆಗಿದೆ. ರಾಜ್ಯದಲ್ಲಿ ವಿವಿಧ ಬ್ರ್ಯಾಂಡ್ಗಳ ತುಪ್ಪದ ಸ್ಯಾಂಪಲ್ ಸಂಗ್ರಹಿಸಿ ಪರೀಕ್ಷೆಗೆ ಒಳಪಡಿಸಲಾಗಿದೆ. ರಿಪೋರ್ಟ್ ಬಂದ ನಂತರ ಕಲಬೆರಕೆ ಆಗಿದೆಯಾ ಇಲ್ವಾ ಅಂತ ತಿಳಿಯುತ್ತೆ. ಈ ಕುರಿತು ರಿಯಾಕ್ಷನ್ ನೀಡಿರೋ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ತಿರುಪತಿ ಲಡ್ಡು ವಿಚಾರಕ್ಕೆ ನಾವು ತುಪ್ಪದ ಪರೀಕ್ಷೆ ಶುರು ಮಾಡಿಲ್ಲ, ಪ್ರತಿ ಸಾರಿಯೂ ಮಾಡ್ತಾ ಬಂದಿದ್ದೇವೆ, ಪ್ರತಿ ತಿಂಗಳು ಸ್ಯಾಂಪಲ್ ಕಲೆಕ್ಟ್ ಮಾಡ್ತಿದ್ದೇವೆ ಅಂತ ಹೇಳಿದರು.
ಎಲ್ಲ ಕಡೆ ಸಂಗ್ರಹಣೆ ಮಾಡಿ ಒಂದು 250-300 ಸ್ಯಾಂಪಲ್ಲು ಬೇರೆ ಬೇರೆ ತಯಾರಕರಿಂದ ಮತ್ತು ಸ್ಥಳೀಯವಾಗಿ ಮಾಡುವಂಥ ತುಪ್ಪಗಳು ಎಲ್ಲವನ್ನು ಕೂಡ ತೆಗೆದುಕೊಂಡು ಅದನ್ನು ಲ್ಯಾಬಿಗೆ ಕಳಿಸಿ ಅದನ್ನು ರಿಪೋರ್ಟ್ ಬರೋವರೆಗೂ ನಾವು ನೋಡಬೇಕಾಗ್ತದೆ.
ಏನು ರಿಪೋರ್ಟ್ ಬರುತ್ತೆ ನಂತರ ನಾವು ಅದರ ಬಗ್ಗೆ ಮಾತಾಡ್ಬೋದು. ನಮ್ಮ ಇಲಾಖೆ ಇವತ್ತು ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಈಗಾಗಲೇ ಪರಿಗಣಿಸಿದ್ದೇವೆ. ಈ ತಿರುಪತಿ ಲಡ್ಡು ವಿಚಾರಕ್ಕೋಸ್ಕರ ನಾವೇನು ಶುರು ಮಾಡಿಲ್ಲ, ಮೊದಲಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಅನೇಕ ಈಗಾಗಲೇ ನಾವು ಮತ್ತೆ ಪ್ರತಿ ತಿಂಗಳು ತಿಂಗಳಿನ ರಿಪೋರ್ಟ್ ಕೂಡ ನಾನು ಪ್ರಕಟಣೆ ಮಾಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಆದ್ರಿಂದ ನೋಡೋಣ, ಅದಕ್ಕೊಂದು 10 ದಿವಸ ಆದ್ರೂ ಬೇಕು, 10ರಿಂದ 15 ದಿವಸ ಬೇಕು ವರದಿ ಬರೋದಕ್ಕೆ.
ತಿರುಪತಿ ದೇಗುಲದಲ್ಲಿ ನೀಡಲಾಗುವ ಲಡ್ಡು ಪ್ರಸಾದದಲ್ಲಿ ಕಲಬೆರಕೆ ತುಪ್ಪ ಉಪಯೋಗ ಆಗಿರುವ ವಿಚಾರ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಈ ಬೆಳವಣಿಗೆಯ ಮಧ್ಯೆ ಲಕ್ನೋದಲ್ಲಿರುವಂತಹ ಮನಕಾಮೇಶ್ವರ ದೇಗುಲದಲ್ಲಿ ಹೊರಗಿನಿಂದ ತರುವ ಎಲ್ಲ ಪ್ರಸಾದವನ್ನ ಬ್ಯಾನ್ ಮಾಡಿ ಆದೇಶವನ್ನ ಮಾಡಲಾಗಿದೆ. ಹೊರಗಿನಿಂದ ಯಾವುದೇ ಆಹಾರ ವಸ್ತುಗಳನ್ನ ನೈವೇದ್ಯವಾಗಿ ನೀಡೋ ಹಾಗಿಲ್ಲ, ಕೇವಲ ಡ್ರೈ ಫ್ರೂಟ್ಸ್ಗಳನ್ನ ಮಾತ್ರ ಪ್ರಸಾದವಾಗಿ ನೀಡಬಹುದು ಅಂತ ದೇಗುಲದ ಆಡಳಿತ ಮಂಡಳಿ ಆದೇಶವನ್ನ ಹೊರಡಿಸಿದೆ.
ರಾಜಕೀಯ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಸಿಎಂ ಸಿದ್ದರಾಮಯ್ಯ ಪಾಲಿಗೆ ನಾಳೆ ಮಹತ್ವದ ದಿನ ಆಗಲಿದೆ. ನಾಳೆಯೇ ಮುಡಾ ಪ್ರಕರಣದ ತೀರ್ಪು ಹೊರಬೀಳಲಿದೆ. ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಮಧ್ಯಾಹ್ನ 12 ಗಂಟೆಗೆ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ತೀರ್ಪನ್ನ ನೀಡಲಿದೆ. ಈಗಾಗಲೇ ಎರಡೂ ಕಡೆಯ ವಾದವನ್ನ ಆಲಿಸಿ ವಿಚಾರಣೆ ಮುಕ್ತಾಯಗೊಳಿಸಿರುವಂತಹ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ತೀರ್ಪನ್ನ ಪ್ರಕಟಿಸಲಿದೆ. ಸಿದ್ದರಾಮಯ್ಯ ಪರವಾಗಿ ಹಿರಿಯ ಸುಪ್ರೀಂ ಕೋರ್ಟ್ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಸೇರಿದಂತೆ ಹಲವರು ವಾದ ಮಂಡಿಸಿದರು.
ರಾಜ್ಯದಲ್ಲಿ ಗವರ್ನರ್ ಹಾಗೂ ಗವರ್ಮೆಂಟ್ ಮಧ್ಯೆ ಸಂಘರ್ಷ ಮುಂದುವರೆದಿದೆ. ಅರ್ಕಾವತಿ ರೀಡು ಬಗ್ಗೆ ಗವರ್ನರ್ ಸರ್ಕಾರಕ್ಕೆ ವರದಿ ಕೇಳಿದ ಬೆನ್ನಲ್ಲೇ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಹೊಸ ಪ್ಲಾನ್ ಒಂದನ್ನ ಮಾಡಿಕೊಂಡಿದೆ. ರಾಜ್ಯಪಾಲರ ವಿಚಾರದಲ್ಲಿ ದೆಹಲಿ, ಕೇರಳ, ಪಶ್ಚಿಮ ಬಂಗಾಳ ಸರ್ಕಾರಗಳ ರೀತಿ ಹೋರಾಟಕ್ಕೆ ಸಿದ್ದರಾಮಯ್ಯ ಸರ್ಕಾರ ಚಿಂತನೆ ನಡೆಸಿದೆ. ಶಾಸಕರ ಸಭೆಯನ್ನ ಕರೆದು ನಾವೆಲ್ಲ ಒಂದೇ ಎನ್ನುವ ಒಗ್ಗಟ್ಟಿನ ಹೋರಾಟದ ತಂತ್ರವನ್ನ ಹಣೆಯುವುದು, ವಿಪಕ್ಷ ನಾಯಕರ ವಿರುದ್ಧ ಹಗರಣಗಳನ್ನ ಬಯಲಿಗೆಳೆದು ತನಿಖೆಗೆ ಸಚಿವ ಸಂಪುಟ ಸಭೆಯ ನಿರ್ಣಯದ ಮೂಲಕ ರಾಜ್ಯಪಾಲರಿಗೆ ಒತ್ತಡ ಹಾಕೋದು ಸೇರಿದಂತೆ ಅಸಹಾಯಕರ ಹೋರಾಟಕ್ಕೆ ರಾಜ್ಯ ಕೈ ನಾಯಕರು ಅಸ್ತ್ರವನ್ನ ರೆಡಿ ಮಾಡಿದ್ದಾರೆ.
ಅರ್ಕಾವತಿ ರೀಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಷತ್ ಸದಸ್ಯ ಸಿಟಿ ರವಿ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಈ ಬಗ್ಗೆ ಮಾತನಾಡಿದ ಸಿಟಿ ರವಿ, ಅರ್ಕಾವತಿ ರೀಡೋದಲ್ಲಿ ದೊಡ್ಡ ಭ್ರಷ್ಟಾಚಾರ ಮಾಡಿದ್ದೀರಿ. 1900 ಪುಟಗಳ ವರದಿಯನ್ನ ಕೆಂಪಣ್ಣ ಆಯೋಗ ಕೊಟ್ಟಿದೆ. ಆ ವರದಿಯಲ್ಲಿ ನೀವೇ ಕಳ್ಳರು ಅಂತ ನೇರವಾಗಿ ಹೇಳಿಲ್ಲ, ಬದಲಾಗಿ ಎಲ್ಲೆಲ್ಲಿ ತಪ್ಪು ಆಗಿದೆ ಅಂತ ಕಳ್ಳತನ ಚಹರೆ ಇರುವ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ವರದಿ ಬಹಿರಂಗಪಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ.
ಕೆಂಪಣ್ಣ ಆಯೋಗ 1900 ಪುಟಗಳ ವರದಿಯನ್ನು ಕೊಟ್ಟಿದೆ. 1900 ಪುಟಗಳ ವರದಿ ಕೊಟ್ಟಿದೆ. ವರದಿ ಯಾಕೆ ಟೇಬಲ್ ಮಾಡ್ತಿಲ್ಲ ನೀವು? ನಿಮಗೆ ಪ್ರಾಮಾಣಿಕತೆ ಇದ್ದರೆ, ನಿಮಗೆ ಬದ್ಧತೆ ಇದ್ದರೆ ವರದಿನ ಟೇಬಲ್ ಮಾಡಬೇಕಿತ್ತು ನೀವು. ಆ ವರದಿಯಲ್ಲಿ ನನಗಿರೋ ಮಾಹಿತಿ ಪ್ರಕಾರ ಎಲ್ಲೆಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ದಾರೆ. ನೇರವಾಗಿ ಹೇಳಿಲ್ಲ ನೀವೇ ಕಳ್ಳ ಅಂತ ಹೇಳಿ, ಬದಲಿಗೆ ಕಳ್ಳನ ಚೆಹರೆ ಎಲ್ಲವನ್ನು ವಿವರಣೆ ಮಾಡಿದೆ. ಆ ಚೆಹರೆ ನಿಮಗೆ ಸೂಟಬಲ್ ಆಗೋ ರೀತಿನಲ್ಲಿ, ನಿಮಗೇ ಹೋಲಿಕೆ ಆಗೋ ರೀತಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕೆಂಪಣ್ಣ ಆಯೋಗ
ರೇಪ್ ಕೇಸ್ನಲ್ಲಿ ಲಾಕ್ ಆಗಿರುವ ಶಾಸಕ ಮುನಿರತ್ನ ನಾಯ್ಡು ರಾಜೀನಾಮೆ ನೀಡಿ ಉಪಚುನಾವಣೆ ನಡೆದ್ರೆ ಕುಸುಮಾ ಅವರೇ ನಮ್ಮ ಕ್ಯಾಂಡಿಡೇಟ್ ಅಂತ ಪಶು ಸಂಗೋಪನಾ ಹಾಗೂ ರೇಷ್ಮೆ ಸಚಿವ ಕೆ ವೆಂಕಟೇಶ್ ಹೇಳಿದ್ದಾರೆ. ಕುಸುಮಾ ಈಗಾಗಲೇ 2 ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಭಾರೀ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಅವರು ಖಾಲಿ ಮಾಡಿದ್ರೆ ಕುಸುಮಾರನ್ನ ನಿಲ್ಲಿಸ್ತೀವಿ, ಅದರಲ್ಲಿ ತಪ್ಪೇನಿದೆ? ಅವರು ಸದ್ಯಕ್ಕೆ ಕ್ಷೇತ್ರ ಖಾಲಿ ಇಲ್ಲ ಅಂತ ಹೇಳಿದ್ರು.
ಎಲ್ಲ ಊಹಾಪೋಹಗಳ ಮಾತು. ಏನು ಕುಸುಮ ಅವರು 2 ಸಲ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಈ ಸಲ ಬಹಳ ಕಡಿಮೆ ಹಂತದಲ್ಲಿ ಸೋತಿದ್ದಾಳೆ ಅಮ್ಮ. ಏನು ಅವ್ರು ಖಾಲಿ ಮಾಡಿದ್ರೆ ಕುಸುಮ ನಿಲ್ಲಿಸ್ತೀವಿ, ಯಾಕೆ ನಿಲ್ಸಲ್ಲ ನಾವು? ಅವ್ರು ಖಾಲಿ ಆದ್ರೆ ನಾವು ನಿಲ್ಲಿಸ್ತೀವಿ. ಪ್ಲಾನ್ ಏನಿಲ್ಲ ರೀ, ಇದು ಹೆಂಗ್ರಿ ನಾವು ಪ್ಲಾನ್ ಮಾಡಕ್ಕೆ? ಅದು ಖಾಲಿ ಆದ್ಮೇಲೆ ಅಲ್ವೇನ್ರಿ ಪ್ಲಾನ್ ಮಾಡೋದು? ಖಾಲಿನೇ ಇಲ್ವಲ್ಲಪ್ಪ ಈಗ.
ಭಿನ್ನಮತದ ಬೇಗುದಿಗೆ ಬ್ರೇಕ್ ಹಾಗೂ ಬೈ ಎಲೆಕ್ಷನ್ ಗೆಲ್ಲಲು ಇವತ್ತು ಬಿಜೆಪಿ ನಾಯಕರು ಮಹತ್ವದ ಕೋರ್ ಕಮಿಟಿ ಸಭೆ ನಡೆಸಿದರು. ಮಲ್ಲೇಶ್ವರಂನಲ್ಲಿರುವಂತಹ ರಾಜ್ಯ ಬಿಜೆಪಿ ಕಚೇರಿ ಜಗನ್ನಾಥ ಭವನದಲ್ಲಿ ಕೋರ್ ಕಮಿಟಿ ಸಭೆ ನಡೆಸಲಾಯಿತು. ಈ ವೇಳೆ ಕೋಟಾ ಶ್ರೀನಿವಾಸ್ ಪೂಜಾರಿ ರಾಜೀನಾಮೆಯಿಂದ ತೆರವಾಗಿರುವ ದಕ್ಷಿಣ ಕನ್ನಡ, ಉಡುಪಿ ಸ್ಥಳೀಯ ಸಂಸ್ಥೆಯ ವಿಧಾನ ಪರಿಷತ್ ಸ್ಥಾನದ ಉಪಚುನಾವಣೆ, ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರಿಗೆ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಚರ್ಚೆ ನಡೆಯಿತು.
ಇರ್ತಕ್ಕಂಥ ಜನತಾದಳ ಚನ್ನಪಟ್ಟಣ, ಸೊಂಡೂರು ಮತ್ತು ಸಿಗ್ಗಾಂವ್ ಉಪಚುನಾವಣೆ ಯಾವುದೇ ಸಮಯದಲ್ಲಿ ಘೋಷಣೆ ಆಗ್ಬೋದು. ಹಾಗಾಗಿ ಮೂರೂ ಉಪಚುನಾವಣೆಯನ್ನು ಸವಾಲಾಗಿ ಸ್ವೀಕಾರ ಮಾಡಿ ಗೆಲ್ಲುವ ದೃಷ್ಟಿಯಿಂದ ವಿಶೇಷ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಚರ್ಚೆ ನಡೆದಿದೆ. ಅಭ್ಯರ್ಥಿ ಸಂಬಂಧಿಸಿದಂತೆ NDA ಮಿತ್ರ ಪಕ್ಷವಾಗಿರ್ತಕ್ಕಂಥ ಜನತಾದಳದ ಜೊತೆಗೆ ಸಮಾಲೋಚನೆ ಮಾಡಿ, ಕೇಂದ್ರೀಯ ನಾಯಕರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಅಭ್ಯರ್ಥಿಗೆ ಸಂಬಂಧಿಸಿದಂತೆ ನಿರ್ಣಯ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಕೋರ್ ಕಮಿಟಿ ಬಂದಿದೆ. ಚನ್ನಪಟ್ಟಣ, ಸೊಂಡೂರು.
ರಾಜ್ಯದಲ್ಲಿ ಏನೆಲ್ಲ ಆಗ್ತಿದೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಬೆಂಗಳೂರಿಗರಿಗೆ ಅವಹೇಳನ ಮಾಡಿ ಇಲ್ಲಿ ನಮ್ಮಿಂದಲೇ ಎಲ್ಲ ನಡೀತಿರೋದು ಅಂತ ಜಂಬ ಕೊಚ್ಚಿಕೊಂಡಿದ್ದ ರೀಲ್ಸ್ ರಾಣಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ರೀಲ್ಸ್ ಲೇಡಿ ವಿರುದ್ಧ ಕನ್ನಡಪರ ಹೋರಾಟಗಾರ ರೂಪೇಶ್ ರಾಜಣ್ಣ ದೂರನ್ನು ಕೊಟ್ಟರು.
ಬೇಜವಾಬ್ದಾರಿತನ ಮತ್ತು ಆಕೆಯ ಈ ರೀತಿಯ ಒಂದು ನಡವಳಿಕೆಗಳನ್ನ ಗಮನಿಸಿ ಕಂಪನಿ ಆಕೆಯನ್ನ ಟರ್ಮಿನೇಟ್ ಮಾಡ್ರಿ, ಒಂದು ಒಳ್ಳೆ ನಿರ್ಧಾರ.
ಚೆನ್ನೈನ ಪೂರ್ವ ಕರಾವಳಿ ರಸ್ತೆಯ ಅಕ್ಕರೈ ಬಳಿ ಪೊಲೀಸ್ ಎನ್ಕೌಂಟರ್ನಲ್ಲಿ rowdy sheeter notorious rowdy seizing Raja ಸಾವನ್ನಪ್ಪಿದ್ದಾನೆ. ತಮಿಳುನಾಡಿನ ಮಾಜಿ ಬಿಎಸ್ಪಿ ಅಧ್ಯಕ್ಷ ಕೆ ಆರ್ಮ್ಸ್ಟ್ರಾಂಗ್ ಹತ್ಯೆ ಕೇಸ್ನಲ್ಲಿ ನಿನ್ನೆ ಆಂಧ್ರದಲ್ಲಿ ರಾಜಾನನ್ನ ಪೊಲೀಸರು ಬಂಧಿಸಿದರು. ಇದಕ್ಕೂ ಮುನ್ನ ಜುಲೈ 13ರಂದು ಆರ್ಮ್ಸ್ಟ್ರಾಂಗ್ ಹತ್ಯೆ ಪ್ರಕರಣದಲ್ಲಿ ರೌಡಿ ಶೀಟರ್ ತಿರುವೆಂಗಂಡನ್ನನ್ನ ಎನ್ಕೌಂಟರ್ ಮಾಡಲಾಗಿತ್ತು. ಕಳೆದ ವಾರ ಮತ್ತೋರ್ವ ರೌಡಿ ಶೀಟರ್ ಕಾಕತೊಪ್ಪು ಬಾಲಾಜಿಯನ್ನು ಗುಂಡುಕ್ಕಿ ಪೊಲೀಸರು ಹತ್ಯೆ ಮಾಡಿದರು.
ದೆಹಲಿ ಸಿಎಂ ಆಗಿ ಅತಿಶಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆಯ ಬಳಿಕ ಅತಿಶಿ ದೆಹಲಿ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಇವತ್ತು ಸಿಎಂ ಆಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಆದರೆ ಸಿಎಂ ಕುರ್ಚಿಯಲ್ಲಿ ಕೂರದೆ ಪಕ್ಕದಲ್ಲಿ ಕುಳಿತಿದ್ದಾರೆ.
ತಳ್ಳುಗಾಡಿಯಲ್ಲಿ ಜ್ಯೂಸ್ ಮಾರುತ್ತಿರುವ ವ್ಯಕ್ತಿಯೊಬ್ಬ ತನ್ನ ಮೂತ್ರವನ್ನ ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿದ್ದಾನೆ. ಇದು ಮಹಾರಾಷ್ಟ್ರದ ಥಾಣೆಯಲ್ಲಿ ನಡೆದಿರೋದು ಅಂತ ಹೇಳಲಾಗ್ತಾ ಇದೆ. ಸದ್ಯ ಈ ವಿಡಿಯೋ ಸಖತ್ ವೈರಲ್ ಆಗಿದೆ.
ಜಬಲ್ಪುರ ಹಾಗೂ ಮುಂಬೈ ಗರೀಬ್ ರಥ್ ಎಕ್ಸ್ಪ್ರೆಸ್ ರೈಲ್ನಲ್ಲಿ ಎಸಿ ಕೋಚ್ನಲ್ಲಿ ಹಾವೊಂದು ಕಾಣಿಸಿಕೊಂಡಿತ್ತು. ಕೆಲಕಾಲ ಪ್ರಯಾಣಿಕರು ಆತಂಕಕ್ಕೆ ಒಳಗಾಗಿದ್ರು. ಹಾವಿನ ವಿಡಿಯೋ ವೈರಲ್ ಆಗಿದೆ.
ವಿದೇಶ ಸುದ್ದಿಗಳನ್ನ ನೋಡ್ತಾ ಹೋಗೋಣ. 3 ದಿನಗಳ ಅಮೆರಿಕ ಪ್ರವಾಸದಲ್ಲಿರುವ ಪ್ರಧಾನಿ ಮೋದಿ ಇವತ್ತು ನ್ಯೂಯಾರ್ಕ್ನಲ್ಲಿರುವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಾಯಕರನ್ನ ಭೇಟಿ ಮಾಡಿದರು. ಪ್ರಧಾನಿ ಮೋದಿ ನೇಪಾಳದ ಪ್ರಧಾನಿ ಕೆಪಿ ಶರ್ಮಾ ಒಲಿ ಮತ್ತು ಪ್ಯಾಲೆಸ್ತೀನ್ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಸೇರಿದಂತೆ ವಿಶ್ವ ನಾಯಕರೊಂದಿಗೆ ಪ್ರತ್ಯೇಕ ಮಾತುಕತೆ ನಡೆಸಿದರು. ಬಳಿಕ ಪ್ರಧಾನಿ ಮೋದಿ ಕುವೈತ್ ರಾಜ್ಯದ crown prince Sheikh Sabah Khalid Al Ahmad Al Mubarak Al ಸಬಾಹ್ರನ್ನ ಕೂಡ ಭೇಟಿಯಾದರು. ದ್ವಿಪಕ್ಷೀಯ ಸಂಬಂಧ ಮತ್ತು ನಮ್ಮ ಐತಿಹಾಸಿಕ ಸಂಪರ್ಕಗಳನ್ನ ಮತ್ತಷ್ಟು ಬಲಪಡಿಸುವ ಬಗ್ಗೆ ಚರ್ಚೆ ನಡೆಸಿದರು.
ಲೆಫ್ಟಿನೆಂಟ್ ಜನರಲ್ ಅಸೀಂ ಮಲಿಕ್ ಪ್ರಸ್ತುತ ಪಾಕಿಸ್ತಾನ ಆರ್ಮಿಯ ಜನರಲ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಆನ್ ಡ್ಯೂಟಿ ಜನರಲ್ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸೆಪ್ಟೆಂಬರ್ 30ರಿಂದ ಪಾಕಿಸ್ತಾನದ ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ನ ಹೊಸ ಡೈರೆಕ್ಟರ್ ಜನರಲ್ ಆಗಿ ಅಧಿಕಾರವನ್ನು ವಹಿಸಿಕೊಳ್ಳಲಿದ್ದಾರೆ.
ಪ್ರವಾಸಿಗರನ್ನ ಸೆಳೆಯಲು ಚೀನಾದ ಮೃಗಾಲಯದಲ್ಲಿ ವಿಚಿತ್ರ ನಾಯಿಗಳು ಕಾಣಿಸಿಕೊಂಡಿವೆ. ಶಾನ್ವೇಗಿ ಝೂನಲ್ಲಿನ ಸಣ್ಣನೆಯ ಗುಂಗುರು ಬಾಲವನ್ನ ಆಡಿಸುವಂತಹ ಪಾಂಡಾಗಳು ಕಾಣಿಸಿಕೊಂಡಿವೆ. ಆದರೆ ಅವು ನಾಯಿಗಳಂತೆ ಬೊಗಳೋದನ್ನ ಕಂಡ ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ. ಇವು ನಿಜಕ್ಕೂ ಪಾಂಡಾಗಳಲ್ಲ, ಬದಲಾಗಿ ಪಾಂಡಾಗಳಂತೆ ಬಣ್ಣ ಬಳಿದಿರುವಂತಹ ನಾಯಿಗಳು ಅನ್ನೋದು ಬಹಿರಂಗಗೊಂಡಿದೆ.